ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಟಾಪ್ ಸಿಕ್ಸ್ಗೆ ಯಾರ್ಯಾರು ಕಂಟೆಂಡರ್ ಆಗಿ ಆಯ್ಕೆ ಆಗಿದ್ದಾರೆ, ಸೊ ಅವ್ರ ಮಧ್ಯೆ ಒಂದು ಟಾಸ್ಕ್ ಕೊಡ್ತಿದ್ದಾರೆ. ಅಂಡ್ ಈ ಒಂದು ಟಾಸ್ಕ್ ಅಲ್ಲಿ ಯಾರು ಗೆಲ್ತಾರೆ, ಸೊ ಅವರು ಸೊ ಟಾಪ್ ಸಿಕ್ಸ್ಗೆ ನೇರವಾಗಿ ಆಯ್ಕೆ ಆಗ್ತಾರೆ. ಅಂಡ್ ಈ ವಾರದ ಒಂದು ನಾಮಿನೇಷನ್ ಪ್ರಕ್ರಿಯೆಯಿಂದ ಕೂಡ ಅವರು ಸೇಫ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಓಕೆ, ಅಂಡ್ ಇಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಸೊ ಇಲ್ಲಿ ಟಾಸ್ಕ್ ನಡೀತಾ ಇದೆ. ಅಂಡ್ ಟವರ್ ಹತ್ತಿ ಸೊ ಅಲ್ಲಿ ಜೈ ಬಿಗ್ ಬಾಸ್ ಅಂತ ಹೇಳ್ಬೇಕಾಗತ್ತೆ. ಅಂಡ್ ಇಲ್ಲಿ ಒಂದು ಟ್ವಿಸ್ಟ್ ಕೊಟ್ಟಿರುವಂಥದ್ದು ಏನು ಅಂತಂದ್ರೆ ಓನ್ಲಿ ನಾಲ್ಕು ಜನ ಏನು ಟಾಸ್ಕ್ ಆಡ್ತಾ ಇದಾರೆ ಅಲ್ಲಿ, ಕಾವ್ಯ, ಅಶ್ವಿನಿ, ಧನುಷ್ ಅಂಡ್ ರಘು ಅವರು. ಸೊ ಇವರು ನಾಲ್ಕು ಜನ ಸೊ ಟಾಪ್ ಸಿಕ್ಸ್ ಕಂಟೆಂಡರ್ ಆಗಿ ಆಯ್ಕೆ ಆಗಿದ್ದಾರೆ. ಸೊ ಈ ನಾಲ್ಕು ಜನರ ಮಧ್ಯೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಇವಾಗ ಟಾಪ್ ಸಿಕ್ಸ್ಗೆ ಹೋಗುವಂಥಲ್ಲಿ ಹೋಗೋ ಹೋಗೋ ರೀತಿನಲ್ಲಿ. ಸೊ ಅಂಡ್ ಇದರಲ್ಲಿ ಯಾರು ಗೆಲ್ತಾರೆ ಅವ್ರು ಮೊದಲೇ ಆದಂಗೆ ಸೊ ನೇರವಾಗಿ ಸೊ ಟಾಪ್ ಸಿಕ್ಸ್ ಇದಕ್ಕೆ ಹೋಗಿ ಕುತ್ಕೊಂತಾರೆ. ಓಕೆ, ಸೊ ಇಲ್ಲಿ ಟಾಸ್ಕ್ಗೆ ನಾಲ್ಕು ಜನ ಆಡ್ತಿದ್ದಾರೆ, ಬಟ್ ಇವರಿಗೆ ನಾಲ್ಕು ಜನ ಬೆಂಬಲಿಗರು ಕೂಡ ಬೇಕಾಗುತ್ತೆ. ಸೊ ಆ ಟವರ್ ಕಟ್ಟಲಿಕ್ಕೆ ಏನೋ ಕೋಲ್ಗಳು ಬೇಕಾಗುತ್ತಲ್ಲ, ಸೊ ಅದನ್ನ ತಂದು ಸೊ ಅಲ್ಲಿ ಅವ್ರು ಕೊಡಬೇಕಾಗುತ್ತೆ. ಅದಕ್ಕೆ ಯಾರ್ಯಾರು ಯಾರ್ಯಾರನ್ನ ಬೆಂಬಲ ಮಾಡ್ತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಅಂಡ್ ಯಾರು ಫಾಸ್ಟಾಗಿ ಅಂಡ್ ಬೇಗ ಮುಗಿಸ್ತಾರೆ ಆ ಒಂದು ಟವರ್ನ ಕಟ್ಟಿ ಜೈ ಬಿಗ್ ಬಾಸ್ ಅಂತ ಹೇಳ್ತಾರಲ್ಲ, ಸೊ ಅವರು ಸೊ ಅಲ್ಲಿ ನೇರವಾಗಿ ಸೊ ಟಾಪ್ ಸಿಕ್ಸ್ಗೆ ಹೊಂಟೋಗ್ತಾರೆ ಅಂತಲೇ ಹೇಳ್ಬೋದು. ಸೊ ಇದೇ ರೀತಿಯಲ್ಲಿ ಲಾಸ್ಟ್ ಸೀಸನಲ್ಲೂ ಕೂಡ ಅಷ್ಟೇ. ಸೊ ಅಲ್ಲಿ ಸೇಮ್ ಇದೇ ರೀತಿಯ ಒಂದು ಮಾದರಿಯ ಒಂದು ಟಾಸ್ಕ್ ಕೊಟ್ಟಿದ್ರು. ಸೊ ಅಲ್ಲೂ ಕೂಡ ಆ ಒಂದು ಏನು ಹನುಮಂತ ಗೆದ್ನಲ್ಲ, so T T F ticket, so ಆ ಒಂದು ಟಾಸ್ಕ್ ಕೂಡ ಇದೇ ರೀತಿಯಲ್ಲಿತ್ತು. ಬಟ್ ಅದು ಸ್ವಲ್ಪ ಬೇರೆ ರೀತಿಯಲ್ಲಿತ್ತು. ಕೀ ಎಲ್ಲ ಓಪನ್ ಮಾಡಿ, ಸೊ ಕೀಗಳನ್ನ ಮೇಲೆ ತೊಗೊಂಡೋಗಿ ಕೀ ಓಪನ್ ಮಾಡಿಕೊಂಡು ಸೊ ಮೇಲೆ ಹೋಗಿ ಅದು ಫ್ಲಾಗ್ ಹಾರಿಸಿ ಜೈ ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಹೇಳ್ಬೇಕಾಗಿತ್ತು. ಬಟ್ ಇಲ್ಲಿ ಟವರ್ ಕಟ್ಟುವಂಥದ್ದು ಇದೆ ಅಷ್ಟೇ, ಪೈಪ್ಗಳನ್ನ ಯೂಸ್ ಮಾಡ್ಕೊಂಡು. ಓಕೆ, ಸೊ ಅದೇ ರೀತಿಯಲ್ಲಿ ಇಲ್ಲಿ ಇಲ್ಲಿ ನೋಡ್ತಾ ಇದ್ರೆ ಸೊ ಅಲ್ಲಿ ಯಾರ್ಯಾರು ಯಾರ್ಯಾರಿಗೆ ಬೆಂಬಲಿಗರು ಅಂತಂದ್ರೆ ನನ್ನ ಪ್ರಕಾರ ಸೊ ಪ್ರೋಮೋ ನೋಡಿ ಹೇಳ್ತಿರುವಂಥದ್ದು ಒಂದು ಅಶ್ವಿನಿ ಅವರು ಸೊ ಧ್ರುವಂತ್ ಅವರಿಗೆ ಬೆಂಬಲ ಕೊಡ್ತಿರೋಂಥ, ಸಾರಿ ಅಶ್ವಿನಿ ಅವರಿಗೆ ಧ್ರುವಂತ್ ಅವರು ಬೆಂಬಲಿಗರಾಗಿ ಆಡ್ತಿದ್ದಾರೆ, ಪೈಪ್ಗಳನ್ನ ತಂದು ಕೊಡ್ತಿದ್ದಾರೆ. ಅಂಡ್ ಕಾವ್ಯಗೆ ಸೊ ಗಿಲ್ಲಿ ತಂದು ಆ ಪೈಪ್ಗಳನ್ನ ಕೊಡ್ತಿದ್ದಾನೆ. ಅಂಡ್ ಧನುಗೆ ಮೇ ಬಿ ರಾಶಿ ಅಂತ ಅನ್ಸುತ್ತೆ, ಕ್ಲಾರಿಟಿ ಇಲ್ಲ. ಅಂಡ್ ರಘುಗೆ ಮೇ ಬಿ ರಕ್ಷಿತಾ ಇರಬಹುದೇನೋ ಅಂತ ಅನ್ಸುತ್ತೆ. ಅಥವಾ ಒಬ್ರಿಗೇನೆ ಸೊ ಇಬ್ಬರು ಬೆಂಬಲಿಗರಾಗಿ ಆಡ್ಬೋದಾ, ಬೇರೆ ಬೇರೆ ಟೈಮಲ್ಲಿ ಆಗುವಂಥದ್ದು ಇದು, ಬಟ್ ಆ ಥರ ಆಡ್ಬೋದಾ ಅಂತ ಸೊ ನೋಡುವಂಥದ್ದು. ಇಲ್ಲಿ ಮೇಲ್ನೋಟಕ್ಕೆ ನೋಡ್ತಾ ಎರಡಂತೂ ಕನ್ಫರ್ಮು, ಅಶ್ವಿನಿ ಅವರಿಗೋಸ್ಕರ ಧ್ರುವಂತ ಬೆಂಬಲಿಗರಾಗಿ ಆಡ್ತಿದ್ದಾರೆ. ಅಂಡ್ ಕಾವ್ಯಗೆ ಗಿಲ್ಲಿ ಆಡ್ತಿದ್ದಾನೆ. ಅಂಡ್ ಧನುಗೆ ಮೇ ಬಿ ರಾಶಿ ಅಂತ ಅನ್ಸುತ್ತೆ, ಇರಬಹುದೇನೋ. ಅಂಡ್ ರಘುಗೆ ಮೇ ಬಿ ರಕ್ಷಿತಾ ಇರಬಹುದೇನೋ ಅಂತ ಅನ್ಸುತ್ತೆ. ಅವ್ರ ಬಾಂಡಿಂಗ್ ನೋಡಿ ಹೇಳ್ತಾ ಇದ್ದೀನಿ ನಾನು, ಯಾಕಂದ್ರೆ ಧನು ಖಂಡಿತವಾಗ್ಲೂ ಫಸ್ಟ್ ಹೋಗಿ ಅಪ್ರೋಚ್ ಮಾಡುವಂಥದ್ದು ರಾಶಿಗೆ ಅಪ್ರೋಚ್ ಮಾಡಿರ್ತಾನೆ. ಮೇ ಬಿ ರಾಶಿಕಾ ಅವರು ಒಪ್ಕೊಂಡಿರ್ತಾರೆ ಅಂತ ಅನ್ಕೊಂತೀನಿ. ಅಂಡ್ ರಘು ಅವರು ಆಪ್ಷನ್ ಇರ್ಲಿಕ್ಕಿಲ್ಲ ಮೇ ಬಿ ಅವ್ರಿಗೆ. ಸೊ ಅವ್ರು ಮೇ ಬಿ ರಕ್ಷಿತಾ ಬಿಟ್ಟು ಬೇರೆಯವ್ರಿಗೆ ಅಪ್ರೋಚ್ ಮಾಡ್ಬೋದಿತ್ತೇನೋ, ಬಟ್ ಮೇ ಬಿ ಕೊನೆಗೆ ಎಲ್ಲರೂ ಕೂಡ ಅಪ್ರೋಚ್ ಆಗಿರೋದ್ರಿಂದ ಮೇ ಬಿ ರಕ್ಷಿತಾ ಅವರು ಆಡಿರಬಹುದು. ಅಥವಾ ಇರಲ್ಲೇ ಮತ್ತೆ ಮೂರು ಜನರಲ್ಲೇ ಯಾರನ್ನಾದ್ರೂ ಇನ್ನೂ ಮತ್ತೆ ಅಗೇನ್ ಎರಡನೇ ಸಾರಿ ಕೂಡ ಸೊ ಬೆಂಬಲಿಗರಾಗಿ ತಗೊಂಡಿದಾರ ಅನ್ನೋದು ಕೂಡ ನೋಡ್ಬೇಕಾಗತ್ತೆ. ಅಂಡ್ ನೋಡೋಣ ಎಪಿಸೋಡ್ ಏನಾಗುತ್ತೆ ಅಂತ. ಓಕೆ, ಸೊ ಇಲ್ಲಿ ನೋಡ್ತಾ ಇದ್ರ ಅಲ್ಲಿ ಸೊ ಅಲ್ಲಿ ಪೈಪ್ಗಳು ತಂದು ಫಾಸ್ಟ್ ಆಗಿ ಕೊಡ್ತಾ ಇರಲ್ಲ. ಮುಖ್ಯವಾಗಿ ಗಿಲ್ಲಿ ಅಂತೂ ಒಂದು ಜಂಪ್ ಮಾಡ್ತಾನೆ, ಸೊ ಫುಲ್ ಹೊರಗಡೆಯಿಂದ ಫುಲ್ ಜಂಪ್ ಮಾಡ್ತಾನೆ. ಸೊ ಆ ರೇಂಜಿಗೆ ಜಂಪ್ ಮಾಡಿರುವಂಥದ್ದು, ಆ ರೇಂಜಿಗೆ ಸೀರಿಯಸ್ ಆಗಿ ಟಾಸ್ಕ್ ಆಡಿರುವಂಥದ್ದು ನಾನು ನೋಡೇ ಇಲ್ಲ ಒಂದು. ಬಟ್ ಎಲ್ಲರೂ ಕೂಡ ಕಷ್ಟ ಪಡ್ತಿದ್ದಾರೆ ಅಲ್ಲಿ. ಸೊ ಅಲ್ಲಿ ಪೈಪ್ ತಂದು ಕೊಡೋದ್ರಾಗಿರ್ಬೋದು, ಆ್ಯಂಡ್ ಅಲ್ಲಿ ಅದು ಟವರ್ನ ಕಟ್ಟಿ ಪೈಪ್ಗಳನ್ನ ಹಾಕಿ ಮೇಲೆ ಎತ್ತೋದ್ರಾಗಿರ್ಬೋದು.
ಒಂದಂದ್ರೆ ಇಲ್ಲಿ ಸಖತ್ ಸ್ಟ್ಯಾಮಿನಾ ಬೇಕಾಗುತ್ತೆ, ಎಲ್ಲೂ ಕೂಡ ಸುಸ್ತಾಗೋ ರೀತಿಯಲ್ಲಿ ಆಗಬಾರ್ದು. ಸೊ ಪೈಪ್ಗಳನ್ನು ಹಾಕಿ ಅದ್ರ ಮೇಲೆ ಒಂದೊಂದು ಆದ್ಮೇಲೆ ಒಂದೊಂದು ಸ್ಟೆಪ್ಗಳನ್ನು ಮುಂದೆ ಹೋಗಿ ಹಾಕಬೇಕು ಅಂತಂದ್ರೆ ಸಖತ್ ಸ್ಟ್ಯಾಮಿನಾ ಬೇಕು. ಆ್ಯಂಡ್ ನನ್ನ ಪ್ರಕಾರ ಇಲ್ಲಿ ಧನುಷ್ಗೆ ಅಡ್ವಾಂಟೇಜ್ ಇದೆ. ಆ್ಯಂಡ್ ಅಪ್ಡೇಟ್ ಇರೋ ಪ್ರಕಾರ ಏನು ಅಂತಂದ್ರೆ ಧನುಷನೇ ಈ ಒಂದು ಟಾಸ್ಕ್ನ ವಿನ್ ಆಗಿ ಸೊ ಟಾಪ್ ಸಿಕ್ಸ್ಗೆ ಅವರು ಎಂಟರ್ ಆಗಿದ್ದಾರೆ ಅಂತ ಅಪ್ಡೇಟ್ ಇದೆ. ಆ್ಯಂಡ್ ಅಲ್ಲಿ ರಘು ಕೂಡ ಚೆನ್ನಾಗಿ ಮಾಡ್ತಿದ್ದಾರೆ, ಬಟ್ ಟೈಮಿಂಗ್ ಮುಖ್ಯ ಆಗುತ್ತೆ. ಸೊ ಅಲ್ಲಿ ಅಶ್ವಿನಿ ಒಬ್ರು ಮತ್ತೆ ನಮ್ಮ ಕಾವ್ಯ ಸ್ಟ್ರಗಲ್ ಪಡ್ತಿದ್ದಾರೆ, ಬಟ್ ರಘು ಮಾಡ್ತಿದ್ದಾರೆ. ಆ್ಯಂಡ್ ಧನುಷ್ ಕೂಡ ತುಂಬಾ ಫಾಸ್ಟಾಗಿ ಮಾಡ್ತಿದ್ದಾನೆ. ಟೈಮ್ ಯಾರು ಎಷ್ಟು ತಗೊಂಡಿದ್ದಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಜಸ್ಟ್ ಸೆಕೆಂಡ್ಸ್ ಅಲ್ಲಿ ಕೂಡ ಹೋಗುತ್ತೆ. ಲಾಸ್ಟ್ ಸೀಸನ್ ಅಲ್ಲಿ ನಮ್ಮ ಹನುಮಂತು ಅಂಡ್ ತ್ರಿವಿಕ್ರಮ್ಗೆ ಜಸ್ಟ್ ಟೂ ಸೆಕೆಂಡ್ಸ್ ಅಲ್ಲಿ ಮಿಸ್ ಆಗಿರುವಂಥದ್ದು, ಟೂ ಸೆಕೆಂಡ್ಸ್ ಫಾಸ್ಟ್ ಆಗಿರುವಂಥದ್ದು ನಮ್ಮ ಯಾರು ಹನುಮಂತು ಫಾಸ್ಟ್ ಆಗಿದ್ದ. ಸೊ ಜಸ್ಟ್ ಟೂ ಸೆಕೆಂಡ್ಸ್ ಅಲ್ಲಿ ಸೊ ತ್ರಿವಿಕ್ರಮ್ಗೆ ಆ ಒಂದಿದು ಟಾಪ್ ಸಿಕ್ಸ್ ತಗೊಳ್ಳಿಕ್ಕಾಗಿಲ್ಲ T T F ticket, but Hanumantha ಗೆದ್ದಿದ್ದಲ್ಲ. ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಸೊ ಟಾಪ್ ಸಿಕ್ಸ್ ಹೋಗ್ಬೇಕು ಅಂತಂದ್ರೆ ಜಸ್ಟ್ ಸೆಕೆಂಡ್ಸ್ ಅಲ್ಲಿ ಕೂಡ ಮ್ಯಾಟರ್ ಆಗುವಂಥದ್ದು. ಅಲ್ಲಿ ಫಸ್ಟ್ ಯಾರು ಫಾಸ್ಟ್ ಆಗಿ ಆ ನೀರಿಂದ ಪೈಪ್ಗಳನ್ನ ತಂದು ಆ ಚೌಕಾಕಾರದಲ್ಲಿ ಹಾಕ್ತಾರೆ, ಅದನ್ನ ತಗೊಂಡು ಹೋಗಿ ಯಾರು ಅಲ್ಲಿ ಆ ಒಂದು ಏನಂತಾರೆ ಅದಕ್ಕೆ ಟವರ್ನ ಕಟ್ಟಿ ಅವರ ಮೇಲೆ ಹತ್ತಿ ಸೊ ಜೈ ಬಿಗ್ ಬಾಸ್ ಅಂತ ಹೇಳ್ತಾರೆ. ಸೊ ಅವರೇ ವಿನ್ ಆಗುವಂಥದ್ದು ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಇಲ್ಲಿ ಇಬ್ರಿಗೂ ಕೂಡ ಒಂದು ರೀತಿಯ ಒಳ್ಳೆ ಟಾಸ್ಕ್ ಅಂತ ಹೇಳ್ಬೋದು. ಯಾರು ಬೆಂಬಲಿಗರಿದ್ದಾರೆ ಸೊ ಅವ್ರಿಗೂ ಕೂಡ ಒಂದು ಒಳ್ಳೆ ಟಾಸ್ಕ್ ಏನೇ. ಅಂಡ್ ಅಲ್ಲಿ ಯಾರು ಹತ್ತಾರಲ್ಲ ಸೊ ಅವ್ರಿಗೂ ಕೂಡ ಒಂದು ಒಳ್ಳೆ ಟಾಸ್ಕ್ ಅಂತಾನೆ ಹೇಳ್ಬೋದು. ಅಂಡ್ ನೋಡೋಣ ಯಾರು ಗೆಲ್ತಾರೆ ಅಂತ. ಸೊ ಎರಡು ಕಡೆ ಆಗೋದ್ರಿಂದ ಸೊ ಬೆಂಬಲಿಗರನ್ನ ಯಾರನ್ನಾಗಿ ಚೂಸ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಮುಖ್ಯ ಆಗುವಂಥದ್ದು. ಓಕೆ, ಸೊ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅಪ್ಡೇಟ್ ಪ್ರಕಾರ ಸೊ ಧನುಷ್ ಅವರು ಈ ಒಂದು ಟಾಸ್ಕ್ನ ಗೆದ್ದು ಸೊ ಫಿನಾಲೆ ವಾರಕ್ಕೆ ಕಾಲಿಟ್ಟಿದ್ದಾರೆ. ಓಕೆ, ಸೊ ನನ್ನ ಅನಿಸಿಕೆ ಅಭಿಪ್ರಾಯನ ಈ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಬಾಯ್.